Hi everyone, welcome back to my YouTube channel. Mandya ಹಾಗೇನೆ ಸುಮ್ಮನೆ Mysore Palace ನ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ನಾವು ಮೈಸೂರಿನವ್ರನ್ನೇ ಆದರೂ ಕೂಡ Mysore Palace ನ ನೋಡಿ ತುಂಬಾ ವರ್ಷಗಳಾಗಿತ್ತು. ನನ್ನ ಮಗನಿಗೂ ತೋರಿಸೇ ಇರಲಿಲ್ಲ, ಫಸ್ಟ್ ಟೈಮ್ ಅವನ್ನ ಕರ್ಕೊಂಡು ಹೋಗಿದ್ದು. ಅವನಂತೂ ತುಂಬಾ ಎಂಜಾಯ್ ಮಾಡಿಕೊಂಡು ಆಟ ಆಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ದ. ಅವನಿಗೆ ಎಲಿಫೆಂಟ್ ಅಂದರೆ ತುಂಬಾ ಇಷ್ಟ. ಎಲಿಫೆಂಟ್ನ ತೋರಿಸೋಣ ಅಂತ ಹೋಗಿದ್ವಿ. ಹೆಂಗಿದ್ರು ಗಜಪಡೆ ಮೈಸೂರಲ್ಲಿ Palace ಲ್ಲಿ ಇದೆ ಅಲ್ವಾ, ಅದನ್ನು ತೋರಿಸೋಣ ಅಂತ ಹೋಗಿದ್ವಿ. ಬಟ್ ನಾರ್ಮಲಾಗಿ ಯಾರೂ ಗಜಪಡೆ ಆನೆಗಳ ಹತ್ರ ಬಿಡಲ್ಲ. ದೂರದಿಂದನೇ ತೆಗ್ದಿರೋಂಥ ವೀಡಿಯೋ. ಅವ್ನು ದೂರದಿಂದನೇ ನೋಡಿ ಖುಷಿ ಪಡ್ತಾಯಿದ್ದ. ಹಾಗೂ ಹತ್ರ ಕರ್ಕೊಂಡೋಗಿ ಅಂತ ಕೇಳ್ತಾ ಇದ್ದ, ಬಟ್ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಯಾರನ್ನೂ ಅದ್ರ ಹತ್ರ ಬಿಡಲ್ಲ, ತುಂಬಾ ಸೆಕ್ಯೂರಿಟಿ ಇದೆ. ಹಿಂಗೆ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಅರಮನೆ ಒಳಗಡೆನೂ ಹೋಗಿದ್ವಿ. ಅವಾಗೆಲ್ಲ ಒಳಗಡೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಪರ್ಮಿಷನ್ ಇರಲಿಲ್ಲ ಅಂತ ಅನಿಸುತ್ತೆ. ಬಟ್ ಈಗ ಎಲ್ಲ ಕಡೆ ಪರ್ಮಿಷನ್ ಇದೆ, ಒಳಗಡೆ ಎಲ್ಲ ವೀಡಿಯೋ ಎಲ್ಲ ಮಾಡ್ಬೋದು. ನಾನು ಆದಷ್ಟು ವೀಡಿಯೋ ಮಾಡಿದೆ. ಇದೇ ಫಸ್ಟ್ ಟೈಮ್ ನಾನು ಔಟ್ಸೈಡೆಲ್ಲ ವೀಡಿಯೋನ ಮಾಡಿದ್ದು. ನನಗೆ ಸ್ವಲ್ಪ ಭಯ, ನಾನು ನರ್ವಸ್ ಆಗಿದ್ದೆ. ನೆಕ್ಸ್ಟ್ ಈ ವಿಡಿಯೋ ಏನಾದರೂ ತುಂಬ ವ್ಯೂಸ್ ಬಂದರೆ, ಕಮೆಂಟ್ಸ್ ಬಂದರೆ ನಾನು ನೆಕ್ಸ್ಟ್ ಟೈಮ್ ಹೋಗಿ ವಿಡಿಯೋ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರು ಮೈಸೂರಿನವರು ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳಗಡೆ ಗೈಡ್ ಗೈಡ್ಗಳು ಇರ್ತಾರೆ, ನಿಮಗೆ ಯಾವುದೇ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾರೆ. ಇಲ್ಲಿ ಆಗಿನ ಕಾಲದಲ್ಲಿ ನಮ್ಮ ಮೈಸೂರಿನ ರಾಜಮನೆತನಗಳನ್ನ ಆಳಿದಂತಹ ರಾಜರುಗಳ ಫೋಟೋ ಮತ್ತು ರಾಣಿಗಳ ಫೋಟೋಸ್ನೆಲ್ಲ ಇಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು. ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಕೊಡ್ತಾಯಿದ್ರು. ಅಲ್ಲೇ ಗೈಡ್ಗಳಿರ್ತಾರೆ, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾಯಿದ್ರು. ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ಕೇಳಿದ್ವಿ. ಬಟ್ ಈ ಟೈಮಲ್ಲಿ ತುಂಬಾ ರಶ್ ಇರುತ್ತೆ. ಯಾರೆಲ್ಲ ಹೋಗ್ಬೇಕಂತ ಅಂದ್ಕೊಂಡಿದ್ದೀರಾ ಈ ಟೈಮಲ್ಲೇ ಹೋಗ್ಬಿಡಿ. ಇನ್ನೊಂದು ಸ್ವಲ್ಪ ದಿನ ಆದರೆ ಇನ್ನು ದಸರಾ ಎಲ್ಲ ಸ್ಟಾರ್ಟ್ ಆಗುತ್ತಲ್ವ, ಹೋಗೋಕ್ಕಾಗಲ್ಲ. ನಾವು ಹೋದಾಗಲೇ ತುಂಬಾ ರಶ್ ಇತ್ತು. ಯಾರೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀರಾ ಈಗಲೇ ಹೋಗಿ ನೋಡಿ. ಹಿಂಗೆ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅದೆಲ್ಲ ಕೇಳಿಸ್ಕೊಂಡೆ. ಆಮೇಲೆ ಆಮೇಲೆ ಜನ ತುಂಬಾ ರಶ್ ಆಗ್ತಾಯಿತ್ತು ಅಂದ್ಬಿಟ್ಟು ಮುಂದೆ ಹೊರಟೆ. ನೋಡಿ ಎಷ್ಟು ವರ್ಷಗಳಿಂದ ಈ ಫೋಟೋಸ್ಗಳನ್ನೆಲ್ಲ ಇಟ್ಟಿದ್ದಾರಲ್ವ, ತುಂಬಾ ಚೆನ್ನಾಗಿರುತ್ತೆ. ಈಗಿನ ಕಾಲದ ಮಕ್ಕಳಿಗಂತೂ ಇದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ನೇ ಗೊತ್ತಿರಲ್ಲ. ನಾವು ಇದರಲ್ಲಿ ಕರ್ಕೊಂಡೋಗಿ ತೋರಿಸಿ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ನಾವು ಹೇಳ್ಬೋದು. ನಾವು ಮೈಸೂರಲ್ಲಿದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ನಮಗೊಂದು ತುಂಬಾ ಖುಷಿಯಾಗುತ್ತೆ. ಹಾಗೆ ಎಲ್ಲನೂ ನೋಡಿಕೊಂಡು ಮುಂದೆ ಹೊರಟ್ವಿ. ನೋಡಿ, ಆಗಿನ ಕಾಲದಲ್ಲಿ ರಾಜರುಗಳು ಉಪಯೋಗಿಸಿದಂತಹ ವಸ್ತುಗಳನ್ನೆಲ್ಲ ನೋಡೋಕ್ಕಿಟ್ಟಿದ್ರು. ತುಂಬಾ ಚೆನ್ನಾಗಿತ್ತು.
ಜನನೂ ತುಂಬಾ ಇದ್ದರು. ಎವ್ರಿ ಡೇ ಹೀಗೆ ಇರುತ್ತೆ ಅಂತ ಅನಿಸುತ್ತೆ, ಬಟ್ ತುಂಬಾ ರಶ್ ಜನ ಏನೂ ಇದ್ದರು. ಆಗಿನ ಕಾಲದಲ್ಲಿ ಉಪಯೋಗಿಸಿದಂತಹ ಇದೆಲ್ಲ ಬೆಳ್ಳಿ ಚೇರ್ಗಳಂತೆ, ತುಂಬಾ ಚೆನ್ನಾಗಿತ್ತು ಅಲ್ವಾ? ಎಷ್ಟು ಪುಣ್ಯ ಮಾಡಿರಬೇಕಲ್ವ ಇದ್ರ ಮೇಲೆ. ಇದನ್ನ ನಾವು ನೋಡ್ತಾ ಇದ್ದೀವಿ ಅಂತಂದರೆ ಅದನ್ನ ನಾವೇ ಇನ್ನೂ ಪುಣ್ಯವಂತರು. ಇದು ನೋಡಿ, ಒರ್ಜಿನಲ್ ಆನೆ ಫೇಸ್ ಅಂತ ಇದು. ನನಗೆ ಗೊತ್ತೇ ಇರಲಿಲ್ಲ, ನಾನು ಇದನ್ನು ಫಸ್ಟ್ ಟೈಮ್ ಅಬ್ಸರ್ವ್ ಮಾಡಿದ್ದು. ಒರ್ಜಿನಲ್ ಆನೆ ಫೇಸ್ ಅಂತೆ ಇದು. ತುಂಬಾ ಚೆನ್ನಾಗಿದೆ. ಆಗಿನ ಕಾಲದಲ್ಲಿ ಉಪಯೋಗಿಸಿದಂತಹ ಪಿರಂಗಿಗಳು ಇದೆಲ್ಲ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಅದು ಅಂಬಾರಿನೇ. ತುಂಬಾ ಖುಷಿಯಾಯಿತು. ನಾನು ಯಾವತ್ತೂ ಹತ್ತಿರದಿಂದ ನೋಡೇ ಇಲ್ಲ. ನಾನು ಮೈಸೂರಿನವರೇ ಆದ್ರೂ ನಾನು ದ ಮೈಸೂರು ದಸರಾನ ಯಾವತ್ತೂ ಲೈವಾಗಿ ನೋಡೋಕ್ಕೆ ಆಗಿಲ್ಲ. ನೀವೇ ನೋಡ್ತೀರಲ್ಲ, ತುಂಬಾ ರಶ್ ಇರುತ್ತೆ. ಆ ರಶಲ್ಲಿ ನಾವಂತೂ ಹೋಗಿ ನೋಡೋಕ್ಕೆ ಆಗಲ್ಲ. ಏನಿದ್ರು ಟಿ ವಿಯಲ್ಲಿ ಮಾತ್ರ ನಾವು ನೋಡ್ಕೊಬೇಕು ಅಷ್ಟೇ. ಅಂಬಾರಿ ನೋಡಿದಾಗಂತೂ ತುಂಬಾ ಖುಷಿಯಾಯಿತು ನನಗಂತೂ. ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.